Hey everyone, you're watching News Insights.
ಈ ಒಂದು ಪ್ರೆಸ್ ಮೀಟ್ನಲ್ಲಿ ಬೆಂಗಳೂರು ನಗರ ಜಿಲ್ಲಾ ಮದ್ಯ ವ್ಯಾಪಾರಿಗಳ ಸಂಘದ ಪರವಾಗಿ ನಮ್ಮ ಹಲವಾರು ಅಹವಾಲುಗಳನ್ನು ಸರ್ಕಾರಕ್ಕೆ ಇದುವರೆಗೆ ಹೇಳಿದರೂ ಕೂಡ ಯಾವುದೂ ಕೂಡ ಕಾರ್ಯಗತ ಆಗದಿರುವ ಹಿನ್ನೆಲೆಯಲ್ಲಿ ಮತ್ತು ಆಯವ್ಯಯದಲ್ಲಿ ಕಳೆದ ಬಜೆಟ್ನಲ್ಲಿ ಹಲವಾರು ವಿಷಯಗಳ ಪ್ರಸ್ತಾಪನೆ ಇದ್ದರೂ ಕೂಡ ಆ ಪ್ರಸ್ತಾಪನೆಯಲ್ಲಿ ಕೆಲವಾರು ತೊಡಕುಗಳು ಮತ್ತು ನಮ್ಮ ಉದ್ಯಮಕ್ಕೆ ಹಲವಾರು ತೊಂದರೆಗಳು ಮುಂದಿನ ದಿನಗಳಲ್ಲಿ ಬರುವ ನೆಲೆಯಲ್ಲಿ ಇವತ್ತಿನ ಈ ಒಂದು ಪತ್ರಿಕಾ ಹೇಳಿಕೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಅಧ್ಯಕ್ಷರು ಮುಂದಿನ ವಿಚಾರಗಳನ್ನು ಹೇಳ್ತಾರೆ. ನಾನು ಕರುಣಾಕರ ಹೆಗಡೆ ಅಂತ ಕಾರ್ಯದರ್ಶಿ, ಬೆಂಗಳೂರು ಮಧ್ಯ ಬೆಂಗಳೂರು ನಗರ ಜಿಲ್ಲಾ ಮದ್ಯ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿ. ಇವರು ಲಕ್ಷ್ಮಣ್ ಅವರು ಖಜಾಂಚಿಯವರು, ನಾರಾಯಣಪ್ಪನವರು ನಮ್ಮ ಸಂಘಟನಾ ಕಾರ್ಯದರ್ಶಿ, ನಾರಾಯಣ ಸ್ವಾಮಿಯವರು ಉಪಾಧ್ಯಕ್ಷರು, ಸತೀಶ್ ಅವರು ನಮ್ಮ ಉಪಾಧ್ಯಕ್ಷರು, ಹಾಗೆ ವೀರಣ್ಣನವರು ನಮ್ಮ ಉಪಾಧ್ಯಕ್ಷರು. ಅಬಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಬೇರೆಯವರೇ ಇರ್ಬೋದು, ಅದನ್ನು ಉಪಯೋಗಿಸಿಕೊಂಡು ಸನ್ನದ್ಧರಿಗೆ ಬಹಳಷ್ಟು ತೊಂದರೆಗಳನ್ನು ಕೊಡೋದು, ಆ ಕಾಯ್ದೆ ಮುಖಾಂತರ ನಿಮಗೆ ಕೇಸ್ ಆಗ್ತೇವೆ, ಮೊಕದ್ದಮೆ ದಾಖಲಿಸ್ತೇವೆ ಅಂತಕ್ಕಂಥ ಭಯ ಕೊಡೋದು ಎಲ್ಲ ನಡೀತಾ ಇದೆ. ಇದೆಲ್ಲವನ್ನು ಕೂಡ ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇವೆ. ಕಳೆದ ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ನೆನಪಿರ್ಬೋದು, ಕಳೆದ ಬಾರಿ ನಾವು ಬಹಳಷ್ಟು ದೊಡ್ಡ ರೀತಿಯ ಬೃಹತ್ ಜಾಥಾವನ್ನು, ಮೆರವಣಿಗೆಯನ್ನು ಆಯೋಜನೆ ಮಾಡಿದ್ವು. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ಮ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ, ದಯಮಾಡಿ ಇದಕ್ಕೆ ಕೇಳಿ ಅಂತ. ಯಾಕಂತ ಹೇಳಿದ್ರೆ ಒಬ್ಬ ನಲವತ್ತು ಸಾವಿರ ಕೋಟಿ ವರಮಾನವನ್ನು, ಈ ರಾಜಸ್ವವನ್ನು ಕೊಡ್ತಕ್ಕಂಥ ಒಂದು ಉದ್ಯಮ, ಆ ಉದ್ಯಮವನ್ನು ಆ ರೀತಿಯ ಒಂದು ರಾಜಸ್ವ ಕ್ರೋಢೀಕರಣ ಮಾಡಬೇಕಾದ್ರೆ ನಾವು ಎಷ್ಟು ಕಷ್ಟಗಳನ್ನು, ಎಷ್ಟು ನಷ್ಟಗಳನ್ನು ಅನುಭವಿಸ್ತೇವೆ ಅಂತಕ್ಕಂಥ ಒಂದು ಪರಿಜ್ಞಾನ ಕೂಡ ಈ ರಾಜಕಾರಣಿಗಳಿಗೆ ಮತ್ತು ರಾಜಕೀಯ ನಾಯಕರಿಗೆ ಇಲ್ವಲ್ಲ ಅಂತಕ್ಕಂಥ ಕೊರಗು. ಸೊ ಇದನ್ನು ಮನಗಾಣಲಿಕ್ಕೆ ದಯಮಾಡಿ ನಮ್ಮ ಕೆಲವಾರು ಬೇಡಿಕೆಗಳನ್ನು ಇವತ್ತು ಬಜೆಟ್ನಲ್ಲಿ ಒಂದೆರಡು ಬೇಡಿಕೆಗಳನ್ನು ಆಯಿತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಬೇಡಿಕೆಗಳು ವ್ಯತಿರಿಕ್ತವಾಗಿ ನಮಗೆ ಪರಿಮಾಣ ಪರಿಣಾಮ ಬೀರುವಂಥ ಯೋಜನೆಗಳನ್ನು ಕೂಡ ಹಾಕಿದ್ದಾರೆ. ಸೊ ಇದೆಲ್ಲವನ್ನು ಕೈ ನಮಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಯಾವುದು ಅವರ ನಿರ್ಧಾರಗಳಿದ್ದಾವೆ ಅದನ್ನು ಕೈ ಬಿಡಬೇಕು. ಪೂರಕವಾದಂಥ ಮತ್ತು ನಮ್ಮ ಮದ್ಯ ಉದ್ಯಮಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂಬ ನೆಲೆಯಲ್ಲಿ ನಾವು ಸರ್ಕಾರವನ್ನು, ಮುಖ್ಯಮಂತ್ರಿಯವರನ್ನು ಮತ್ತು ದೊಡ್ಡ ಅಧಿಕಾರಿಗಳನ್ನು ನಾವು.
ನಮ್ಮ ಪ್ರಮುಖ ಬೇಡಿಕೆಗಳನ್ನ ರಾಜ್ಯಾದ್ಯಂತ ಆ ಹಿಂದಿನ ದಿನ ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕರೆದು ಒಂದು ಎ ಸಿ ಎಸ್ ಅಧ್ಯಕ್ಷರು, ಬಜೆಟ್ ಸೆಕ್ರೆಟರಿ ಜಾಫರ್ ಸರು, ನಮ್ಮ ಕಮಿಷನರು ಮತ್ತೆ ಎಲ್ಲ ಅಧಿಕಾರಿ ವೃಂದದಿಂದ ಒಂದು ಪರ್ಸನಲ್ ಆಗಿ ನಮ್ಮನ್ನು ಐದು ಜನ ಮಾತ್ರ ಕರ್ಕೊಂಡು ಹೋಗ್ಬಿಟ್ಟು ಒಂದು ಗಂಟೆ ದೀರ್ಘವಾಗಿ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳಿದೆ, ನಾನು ಏನಾದ್ರು ಒಂದು ಅನುಕೂಲ ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ಆದರೆ ಬಜೆಟ್ನಲ್ಲಿ ಯಾವುದೋ ಒಂದು ಸ್ಪಷ್ಟ ನಿರ್ಧಾರ ತಗೊಂಡಿಲ್ಲ. ಏನೀಗ ಮೂವತ್ತಾರು ಸಾವಿರದ ಐನೂರು ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಿತ್ತು, ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಲವತ್ತು ಸಾವಿರ ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಈ ಮೂರುವರೆ ಸಾವಿರ ಕೋಟಿ ಯಾವ ಮೂಲದಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಸಮಸ್ಯೆಗಳು ಏನು ಎರಡ್ ಸಾವಿರದ ಎಂಟರಲ್ಲಿ ಇದ್ದಂಥ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ ಎಂದಿನ ಸರ್ಕಾರ ವಾಪಸ್ ತಗೊಂಡು ಮತ್ತೆ ನಮಗೆ ಕೊಟ್ಟಿಲ್ಲ. ಹತ್ತು ಪರ್ಸೆಂಟು ಮಾರ್ಜಿನಲ್ಲಿ ನಮ್ಮ ಖರ್ಚು ವೆಚ್ಚಗಳು ಜಾಸ್ತಿಯಾಗಿ ಸನ್ನದುಗಳು ಜಾಸ್ತಿ ಕೊಡ್ತಾ ಇದ್ದಾರೆ. ಸಣ್ಣ ಸಿ ಎಲ್ ಸೆವೆನ್ಗಳನ್ನ ಅಂಗಡಿಗಳು ಜಾಸ್ತಿ ಆಗಿದೆ ಹೊರತು ವ್ಯಾಪಾರಗಳು ಕನ್ಸಂಪ್ಷನ್ ಅಷ್ಟೇ ಇದೆ. ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಾವು ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಪ್ರಮುಖವಾದ ಬೇಡಿಕೆ, ನಮಗೆ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡಿದ್ವಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ವಿ. ನಮಗೆ ಪಕ್ಕ ರಾಜ್ಯಗಳಲ್ಲಿ ಕಮ್ಮಿಗೆ ಮಾಲ್ ಇದರ ದರ ಸಿಗ್ತಾ ಇದೆ ಮದ್ಯ. ಅದರಿಂದ ಅಬಕಾರಿ ಹೆಚ್ಚುವರಿ ಶುಲ್ಕ ಕಮ್ಮಿ ಮಾಡಿದ್ರೆ ಪಕ್ಕದ ರಾಜ್ಯಕ್ಕಿಂತ ನಮ್ಮಲ್ಲಿ ಕಮ್ಮಿ ಇದ್ರೆ ನಮಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಿ ಅಂತ ಹೇಳಿ ಸನ್ನದು ಶುಲ್ಕ ಹೆಚ್ಚುವರಿ ಮಾಡಬಾರ್ದು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ಮದು. ಕೆಲವು ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ತರ್ತೀವಿ ಅಂತ ಒಂದು ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಏನೋ ಒಂದು ನಾನ್ನೂರ ಐವತ್ತು ಅಂಗಡಿ ಎಮ್ ಎಸ್ ಸಿ ಎಲ್ಲು ಮತ್ತೆ ಸ್ಥಗಿತಗೊಂಡ C L two C L nine ಸನ್ನದುಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಲ್ಲಿ ಅಂತ ಹೇಳಿ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ನಾವು ಅದನ್ನ ದಯವಿಟ್ಟು ಆ ಒಂದು ಪ್ರಕ್ರಿಯೆಗೆ ಕೈ ಹಾಕ್ಬೇಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸಂಘದಿಂದ. ಮತ್ತೆ ಕೆಲವು ಸನ್ನದುಗಳು ಸಿ ಎಲ್ ಟೂಗಳಲ್ಲಿ ಮದ್ಯ ಸೇವನೆಗೆ ಅವಕಾಶ ಕೊಡಬೇಕು ಒಂದು ನಮ್ದು ಡಿಮ್ಯಾಂಡು. ಮತ್ತೆ ಸಿ ಎಲ್ ನೈನ್ಗಳಲ್ಲಿ ಮದ್ಯ ಪಾರ್ಸಲ್ಗೆ ಅವಕಾಶ ಕೊಡಬೇಕು ಅನ್ನೋದೊಂದು ನಮ್ಮ ಡಿಮ್ಯಾಂಡು. ಕೆಲವು ಅನುಪಯುಕ್ತ ಕಾಯ್ದೆಗಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಆದಂಥ ಕಾಯ್ದೆಗಳನ್ನ ಇದುವರೆಗೂ ತಿದ್ದುಪಡಿ ಮಾಡಿಲ್ಲ. ಅದನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳಿಂದ, ನಮ್ಮ ಅಬಕಾರಿ ಅಧಿಕಾರಿಗಳಿಂದ ನಮಗೆ ಕಿರಿಕಿರಿ ಇದೆ. ಅದನ್ನ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಅಂತ ಏನು ಹಿಂದೆ ಯಶವಂತ್ ಸರ್ ಇದ್ರು, ನಮ್ಮ I A S officer ನಮ್ಮ ಕಮಿಷನರ್ ಆಗಿದ್ರು. ಅವರು ನಿವೃತ್ತಿ ಆದಮೇಲೆ ಅವ್ರನ್ನ ಅವ್ರ ನಾಯಕತ್ವದಲ್ಲಿ ಅವ್ರ ಮುಖಂಡತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಕೆಲವು ತಿದ್ದುಪಡಿ ಮಾಡಬೇಕು ಅಂತ ಮೀಟಿಂಗ್ ಮಾಡಿ ಒಂದು ಆಯೋಗ ಮಾಡಿದ್ರು. ಆಯೋಗದಲ್ಲಿ ವರದಿ ಕೊಟ್ಟಿದ್ರೆ ಸರ್ಕಾರಕ್ಕೆ ಯಾವುದೂ ತಿದ್ದುಪಡಿ ಆಗ್ತಾ ಇಲ್ಲ. ಅದು ಇಂಪಾರ್ಟೆಂಟ್, ನಮಗೆ ಕಾಯ್ದೆಗಳು ತಿದ್ದುಪಡಿ ಆಗ್ಬೇಕಾಗ್ತಾ ಇದೆ ಅಂತ. ಆಮೇಲೆ ಸಿ ಎಲ್ ಸೆವೆನ್ಗೆ ಕೆಲವೊಂದು ನಿಯಮಗಳನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಿ ಬಹಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ಆ ನಿಯಮಗಳನ್ನ ಹಳೆ ಸಂ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ ಮೂವತ್ತು ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ ಇಪ್ಪತ್ತು ರೂಮ್ ಇತ್ತು. ಆ ಸಿಸ್ಟಮ್ ಆ ನಿಯಮಗಳನ್ನ ತರಲಿ ಅಂತ ತಿದ್ದುಪಡಿ ಮಾಡ್ಬೋ ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ಈ ಒಂದು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ರು. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ, ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ದಯವಿಟ್ಟು ನಮಗೆ ಸಹಕಾರ ಕೊಟ್ಟು ಸರ್ಕಾರದ ಗಮನ ಹರಿಸುವಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ.